ಇಲ್ಲೇ ಈ ಪ್ರವಚನದ ಕಾರ್ಯಕ್ರಮವನ್ನ ನಮ್ಮ ಹಿರಿಯರಾದಂಥ ರಂಗಪ್ಪಣ್ಣ ಸುನಗದವರು ಹಮ್ಮಿಕೊಂಡಾರ. ಆ ಕಾರ್ಯಕ್ರಮಕ್ಕೆ ಮಹಾತ್ಮರು, ಸತ್ಪುರುಷರು ಎಲ್ಲರೂ ಆಗಮಿಸ್ಯಾರ. ಈ ಮಹಾಶಿವರಾತ್ರಿ ಅಂದ್ರೆ ಏನು? ಮಹಾ ಅಂತ ಐತಿ. ಮಹಾ ಅಂದ್ರ ಜಗದಗಲ ಮುಗಿಲಗಲ ಮಿಗೆಯಗಲ ಪಾತಾಳದಿಂದ ತತ್ತ ಶ್ರೀಮುಕುಟ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಚುಳುಕಾದಿರಯ್ಯ. ಮಹಾಶಿವರಾತ್ರಿ ಆ ಭಗವಂತನ ಶಿವರಾತ್ರಿಗೋಸ್ಕರವಾಗಿ ಉಪವಾಸದಿಂದ ಅವನ ನಾಮಸ್ಮರಣೆಯನ್ನ ಮಾಡಿ ಪುನೀತರಾಗೋಕ ಈ ಮಹಾಶಿವರಾತ್ರಿಯ ಸತ್ಸಂಗವನ್ನ ಏರ್ಪಡಿಸ್ಯಾರ ಏರ್ಪಡಿಸ್ಯಾರ. ಹಾಗಾದ್ರೆ ಈ ಸತ್ಸಂಗ ಎಷ್ಟು ಮಹತ್ವವಾದದ್ದು. ಈ ಸತ್ಸಂಗವೇ ನಮ್ಮನ್ನ ಒಂದು ಒಳ್ಳೆಯ ದಾರಿಗೆ ತರ್ತದ ತರ್ತದ. ಅದಕ್ಕ ಶಂಕರಾಚಾರ್ಯರು ಹೇಳಿದ್ರು, ಸತ್ಸಂಗತ್ವೇ ನಿಸ್ಸಂಗತ್ವ, ನಿಸ್ಸಂಗತ್ವೇ ನಿರ್ಮೋಹತ್ವ, ನಿರ್ಮೋಹತ್ವೇ ನಿಶ್ಚಲ ತತ್ವ, ನಿಶ್ಚಲ ತತ್ವೇ ಜೀವನ್ಮುಕ್ತಿ ಜೀವನ್ಮುಕ್ತಿ. ನೋಡ್ರಿ ಎಷ್ಟು ಐತಿ ಸತ್ಸಂಗತ್ವೇ ನಿಸ್ಸಂಗತ್ವ. ಈ ಸಂಘಕ್ಕೇನು ಬಂದ್ ನಾವು ಕುಂದಿರ್ತೀವಲ್ಲ, ನಿಸ್ಸಂಗತ್ವ. ಇವ್ರು ನನ್ನವ್ರ ಅನ್ನಂಗಿಲ್ಲ, ತಮ್ಮವ್ರ ಅನ್ನಂಗಿಲ್ಲ, ಏನೋ ಅನ್ನಂಗಿಲ್ಲ. ಸತ್ಸಂಗ ಅಪ್ಪ ಅಂತ ಬಂದ್ ಕುಂತೀವಂದ್ರ ನಿಸ್ಸಂಗತ್ವ. ಅವನೇ ತಾನು, ತಾನೇ ಅವನು, ನಿಸ್ಸಂಗತ್ವ. ನಿಸ್ಸಂಗತ್ವೇ ನಿರ್ಮೋಹತ್ವ. ನಿರ್ಮೋಹ ಅಂದ್ರ ಈ ಎಲ್ಲ ಆಸೆ ಆಕಾಂಕ್ಷೆಗಳು ನಿರ್ಮೋಹ, ಎಲ್ಲ ಕಳೆದು ಹೋಕ್ಕವು ಈ ಸಂಘಕ್ಕೆ ಬಂದಿವಂದ್ರ ನಿರ್ಮೋಹತ್ವ. ನಿರ್ಮೋಹತ್ವೇ ನಿಶ್ಚಲ ತತ್ವ. ನಿಶ್ಚಲ ಪರಮಾತ್ಮ ನೀನೇ ಇದ್ದೀದಿ, ನೀ ಇದ್ರೆ ಬೇರೆ ಯಾವುದೂ ಇಲ್ಲ. ಭಗವಂತ ನೀ ಅದೀದಿ, ನಾನು ದಾಸನಾದರೆ ನೀನು ವಾಸವಾಗುವೆ, ನಾನು ಶರಣ ತೋರು ನಿನ್ನ ಚರಣ, ನಾನು ಎಂದೆಂದೂ ನಿಮ್ಮವನು, ಕೃಪೆದೋಡು ಕಾಪಾರು, ಮನ್ನಿಸಿ ಮುನ್ನಡೆಸಿ ದಾರಿ ತೋರು, ನಾನು ಮಗು ತೋರು ನಿನ್ನ ನಗು. ಹೀಗೆ ನಾವು ಬೇಡ್ಕೊಂಡ್ರೆ ಮಾತ್ರ.
ಹಿಂಗ್ ಮಾಡಿದ್ರ ಅವಾಗ ನಿಂಗಲ್ಲ, ಇವಂಗ ನಿಂಗಲ್ಲೇ.
ಹಲೋ.
ಬಡದ್ ನೋಡು.
ಹೀಗೆ ನಾವು ಈ ಸತ್ಸಂಗದ ಒಂದು ಇಲ್ಲಿ ನಿರ್ಮೋಹತ್ವ ಆಗ್ತದ, ನಿಶ್ಚಲ ತತ್ವ ಬರ್ತದ. ಆಮೇಲೆ ಬರು ಬರುತ್ತಾ ಬರು ಬರುತ್ತಾ ಜೀವನ್ ಮುಕ್ತಿ ಜೀವನ್ ಮುಕ್ತಿ ಅಂತ ಶಂಕರಾಚಾರ್ಯ ಹೇಳ್ಯಾರ. ಆದ್ರೆ ಸತ್ಸಂಗ, ಈ ಸತ್ಸಂಗ ಎಷ್ಟು ಮಹತ್ವಪೂರ್ಣವಾದದ್ದು, ಎಷ್ಟು ಶಕ್ತಿಯುತವಾದದ್ದು. ಒಳ್ಳೆ ಸಂಘ ಮಾಡಂತ ಹೇಳ್ತಾರ, ಒಳ್ಳೆ ಸಂಘ ಮಾಡಂತ ಹೇಳ್ತಾರ. ಯಾವ ಸಂಘ ಒಳ್ಳೆ ಸಂಘ? ಪರಮಾತ್ಮ ಭಗವಂತ ನನ್ನ ಒಳ್ಳೆ ದಾರಿಗೆ ಹಚ್ಚು, ಒಳ್ಳೆ ಒಂದು ಸನ್ಮಾರ್ಗಕ್ಕೆ ಹಚ್ಚು, ಆ ನುಡಿಯೇ ಸತ್ಸಂಗ. ಸತ್ಸಂಗ ಹಿಂಗ ಸತ್ಸಂಗ ಅಂದ್ರ ಸಂಘನೂ ಬ್ಯಾರೆ ಬೇರೆ ಸಂಘನೂ ಬ್ಯಾರೆ ಬೇರೆ ಇರ್ತಾವ್ರಿ. ಹೆಂಗಂದ್ರ ಒಬ್ಬವ ಕೋಟಿ ಸುಳ್ಳ ಇದ್ದ, ಒಬ್ಬ ಕೋಟಿ ಸುಳ್ಳ ಇದ್ದ, ಯಾವಾಗಲೂ ಸುಳ್ಳು ಹೇಳ್ತಿದ್ದ, ಕೋಟಿ ಸುಳ್ಳ ಅಂತಿದ್ದ. ಮತ್ತೊಂದು ಊರಾಗ ಮಗ್ಳು ಊರಾಗ ಶತಕೋಟಿ ಸುಳ್ಳ ಅಂತಿದ್ದ, ಅವನು ಸುಳ್ಳು ಹೇಳ್ತಿದ್ದ. ಇವ ಕೋಟಿ ಸುಳ್ಳು ಹೇಳಿದ್ರ ಅವ ಶತಕೋಟಿ ಸುಳ್ಳು ಹೇಳ್ತಿದ್ದ, ಸುಳ್ಳು ಹೇಳ್ತಿದ್ದ. ಒಂದಿನ ಕೋಟಿ ಸುಳ್ಳ ಕೋಟಿ ಸುಳ್ಳು ಹೇಳವ ಅವ ಶತಕೋಟಿ ಸುಳ್ಳ್ಯಾನ ಮನಿಗೆ ಊರಿಗೆ ಹೋದ. ಅವನ್ ತಕ ಹೋದ. ಹ್ಞೂ ಏನನ್ನಪ್ಪ ಅಂದ್ರ ನೋಡ್ರಿ ಎಷ್ಟು ಸುಳ್ಳು ಹೇಳ್ಬೇಕು, ಅವನಂತ ಸುಳ್ಳು ಜಗತ್ತಿನೊಳಗೆ ಯಾರು ಇದ್ದಿಲ್ಲ ಅಂತ. ಕೋಟಿ ಸೂರ್ಯ ಕೋಟಿ ಸೂರ್ಯ ಹೇಳ್ಕೊಂತ ಶತಕೋಟಿ ಸುಳ್ಯನ ಅವನು ಭಯಂಕರ ಹೇಳ್ತಿದ್ದಂತ, ನಾನ ಸುಳ್ಳು ಹೇಳಕ್ ನಾನ ಮುಂದಂತ ಹೇಳಿ. ಕೋಟಿ ಸುಳ್ಳ ಏನ್ ಮಾಡಿದ ಅವ, ಶತಕೋಟಿ ಸುಳ್ಯಾನ ಊರಿಗೆ ಹೋದ. ಅವನ್ ತಕ ಹೋದ. ಹೋಗಿ ಏನನ್ನಪ್ಪ ಅಂದ್ರ, ಹಿಂಗಪ್ಪ ನಾಲ್ಕು ವರ್ಷದಿಂದ ನಿಮ್ಮ ಊರಿಗೆ ಬಂದಿದ್ದೆ, ನಿಮ್ಮ ಊರಿಗೆ ಬಂದಾಗ ಕೆರೆ ತುಂಬಿತ್ತು, ಕೆರೆ ತುಂಬಿದಾಗ ಜಳಕ ಮಾಡಾಕ ಹೋದೆ, ಅಲ್ಲಿ ನನ್ನ ಕೈಯಾಗಿನ ವಾಚು ಬಿಚ್ಚಿ ಬಿಡ್ತು. ಹುಡುಕ್ಯಾಡೆ ಹುಡುಕ್ಯಾಡ್ದಿಲ್ಲ, ಸಿಗಲಿಲ್ಲ. ಮುಂದೆ ಕೆರೆ ಒಂದು ಬರಗಾಲದಾಗ ನೀರು ಬತ್ತಿ ಖಾಲಿಯಾಗಿತ್ತು. ಅವಾಗ ನನ್ನ ವಾಚು ಸಿಕ್ತು, ಅವಾಗ ಸಿಕ್ತು, ಚಲೋ ಇತ್ತು ಅಂತ ಅಂದ. ನೋಡ್ರಿ ಎಷ್ಟು ಸುಳ್ಳು ಹೇಳ್ತಾನ, ನೀರ ಬಿದ್ದಿಂದ ಚಾ ವಾಚು ಇರ್ತದ್ರೆ ಸುಳ್ಳು ಹೇಳಿದ. ಅವಾಗ ಶತಕೋಟಿ ಸುಳ್ಳು ಏನ್ ಹೇಳಿದ, ನೋಡಪ್ಪ ನಾನು ಕೆರೆಗೆ ಈಶಾಡ್ಲಿಕ್ಕಂತೇಳಿ ನನ್ನ ಮಗ ಈಶಾಡ್ಲಿಕ್ಕಂತ ಹೋದಾವ, ಒಳಗ ಮುನಿಗ್ ಸತ್ತು ಬಿಟ್ಟಾವ. ಸತ್ತ ಆ ನೀರು ತುಸು ದಿವಸ ಆಗಿಂದ ಆ ಕೆರೆಯೊಳಗಿನ ನೀರು ಖಾಲಿ ಆತು. ಅದಕ್ಕ ಆ ಖಾಲಿ ಆತಲ್ಲ, ಅವಾಗ ಅವಾಗ ನನ್ನ ಮಗ ಹುಡುಕ್ಯಾಡ ಹುಡುಕ್ಯಾಡ್ದು ಸಿಗ್ಲಿಲ್ಲ. ನೀರ್ ಖಾಲಿ ಆಗಿಂದ ಜೀವಂತ ಹಂಗ ಇದ್ದ, ಅವಾಗ ಸಿಕ್ಕ ಅಂತ ಇವ ಹೇಳ್ತಾನ. ಅವಾಗ ಶತಕೋಟಿ ಸುಳೆ ಶ ಕೋಟಿ ಸುಳೆ ಏನಂದ, ಏನ್ ಮಾಡ್ತಿದ್ದವ ಏನ್ ಮಾಡ್ತಿದ್ದವ ಅಂದ್ರ ನಿನ್ನ ವಾಚಿಗೆ ಚಾವಿ ಕೊಟ್ಕೊಂತ ಕುಂತಿದ್ದ ಅಂತಂತ. ನೋಡ್ರಿ ಎಷ್ಟು ಸುಳ್ಳು. ಅದಕ್ಕ ಸತ್ಸಂಗತ್ವೇ ನಿಸ್ಸಂಗತ್ವ, ನಿಸ್ಸಂಗತ್ವೇ ನಿರ್ಮೋಹತ್ವ. ಅದಕ್ಕ ಭಗವಂತ ಏನ್ ಹೇಳ್ತಾನ, ಪರಮಾತ್ಮ ನನಗ ಸಿರಿ ಸಂಪತ್ತು ಏನೂ ಬೇಡ, ನಿನ್ನ ಸತ್ಸಂಗತ್ವ ಗುಣ ಕೊಡು ಗುಣ ಕೊಡು ಅಂತ ಹೇಳ್ತಾನ. ಅದಕ್ಕ ವೇಮನರು ಒಂದು ಮಾತು ಹೇಳ್ತಾರ. ವೇಮನರು ವೇಮನರು ಒಂದ್ ಮಾತು ಹೇಳ್ತಾರ. ಏನು? ಯಾರು ದೇವ್ರನ್ನ ಹುಡ್ಕಾಕ ಹೋಗ್ಯಾರ ಅವರು ತಮ್ಮನ್ನು ತಾವು ಮರ್ತು ಬಿಟ್ಟಾರ. ನೋಡ್ರಿ ವೇಮನರು ಯಾರು ಪರಮಾತ್ಮನನ್ನ ದೇವರನ್ನ ಹುಡುಕಾಕ ಹೋಗ್ಯಾರ ಅವರು ತಮ್ಮನ್ನು ತಾವು ಮರ್ತಾರ. ಮತ್ತೆ ಯಾರು ತಮ್ಮನ್ನ ತಾವ ನೋಡ್ಕೊಂಡಾರ, ಹೊಲ ಮನಿ ಸಂಪತ್ತು ಭೋಗ ಭಾಗ್ಯ ಹೆಂಡ್ರು ಮಕ್ಕಳು ಯಾರು ತಮ್ಮನ್ ತಾವು ನೋಡ್ಕೊಂಡಾರಲ್ಲ ಅವರು ದೇವ್ರನ್ನ ಮರ್ತಾರ. ವೇಮನ್ರು ಹೇಳ್ತಾರೆ ಇವರು. ಅದಕ್ಕ ಪರಮಾತ್ಮ ಭಗವಂತ ಇಷ್ಟೆಲ್ಲ ಹೇಳ್ಬೇಕಾದ್ರ ಹೇಳ್ತಾರ ಅವರು. ಏನಪ್ಪಾ ಅಂತ ಹೇಳಿದ್ರ, ದಿನಾಲು ನಾವು ಸತ್ಸಂಗದ ಕಡೆ ಲಕ್ಷ್ಯ ಕೊಡ್ಬೇಕು. ಹೆಂಗಂದ್ರ ಬಸವಣ್ಣವ್ರು ಹೇಳ್ತಾರ, ಮಾಡಬೇಕು ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನು ಇಲ್ಲದಂತಿರಬೇಕು. ನೋಡಿ, ನಾ ಮಾಡ್ದೆ ನಾ ಮಾಡ್ದೆ ಅಂತ ಹೇಳ್ತಾರಲ್ಲ, ಇದು ಏನಾಗುತ್ತಪ್ಪ ಅಂದ್ರ ಅಹಂಕಾರ ಬರ್ತೈತಿ, ಅಹಂಕಾರ ಬರ್ತೈತಿ ಅನ್ನೋ ಮಾತನ್ನ ಹೇಳ್ತಾರ. ಅದಕ್ಕ ಈ ಸತ್ಸಂಗದ ಒಂದು ವಿಚಾರ ಎಂದು ಹೇಳ್ಬೇಕಾದ್ರ, ಪರಮಾತ್ಮ ಭಗವಂತ ಈ ಶರೀರ ಕೊಟ್ಟಾನ, ಈ ಶರೀರ ಹಂಗ ಹೋಗಿ ಬರಬಾರ್ದು. ಎಂಥ ಮಾನವ ಜನ್ಮ ಕೊಟ್ಟಿರಪ್ಪಯ್ಯ, ಇಂಥ ಮಾನವ ಜನ್ಮ ಸಿಕ್ಕಿತೇನ್ರಪ್ಪಯ್ಯ. ಈ ಮನುಷ್ಯ ಜನ್ಮದಾಗ ನಾವು ಏನ್ ಮಾಡ್ಕೊಂಡು ಮಾಡ್ಕೊಂಡು ಕಡಿಗೆ ಆಗ್ಬೇಕು. ಅದಕ್ಕ ನಾವು ಎಲ್ಲರೂ ಈ ಮಹಾಶಿವರಾತ್ರಿಯ ಒಂದು ಆಚರಣೆಯನ್ನ ಉಪವಾಸ ಮಾಡಿ ನಾವು ಪುನೀತರಾಗೋಣ ಅಂತ ಹೇಳಿ ಇನ್ನೂ ಅನೇಕ ಪೂಜ್ಯರು ಮಾತಾಡಲಿದ್ದಾರೆ. ಅದಕ್ಕೋಸ್ಕರವಾಗಿ ಅವರು ಮಾತಾಡಲಿ ಅಂತ ತಿಳ್ಕೊಂಡು ಇಷ್ಟೊತ್ತಿನವರೆಗೆ ಮಾತನಾಡಿಕೊಟ್ಟಂತ ಅವಕಾಶ ಕೊಟ್ಟಂತ ಹಿರಿಯರಿಗೆ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಹೇಳಿ ಈ ವಾಕ್ ಪುಷ್ಪಗಳನ್ನ ಆ ಪರಮಾತ್ಮನ ಪಾದಕ್ಕೆ ಸಮರ್ಪಿಸುವೆ. ಜಯ ಮಂಗಲಂ, ಜಯ ನಮಃ ಪಾರ್ವತಿ.